Hi hello friends, welcome back to my channel Aruna HL ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತು ನಾನು ಹೊಸ್ತಿಲನ ಪೂಜೆನ ಯಾವ ಥರ ಮಾಡಬೇಕಂತಂದು ತೋರಿಸ್ಕೊಡ್ತೀನಿ. ಬೆಳಗ್ಗೆ ಎದ್ದು ಎಲ್ಲ 6 ಗಂಟೆ ಒಳಗೆ ಕಸ ಅಂದು ಮನೆಯದೆಲ್ಲ ಸ್ವಚ್ಛ ಮಾಡಿ ಈ ಥರ ಹೊಸಲಿ ಎಲ್ಲ ತೊಳೆದು ರಂಗೋಲಿನ ಹಾಕಬೇಕು. ಈ ಥರ ರಂಗೋಲಿ ಹಾಕಿದರೆ ನಮ್ಗೆ ಶ್ರೇಷ್ಠ ಅಂತೆ. ಮೊದಲು ನಾವು ಅರ್ಶಿಣದಿಂದ ಅದನ್ನು ಹೊಸಲಿ ಎಲ್ಲ ಹಚ್ಚಬೇಕು. ಅರ್ಶಿಣಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಹೊಸಲಿ ಎಲ್ಲ ಹಚ್ಚಬೇಕು. ಅಂದ್ರೆ ಹೊರಗಿನ ಕೀಟಾಣುಗಳು ಯಾವುವು ಬರೋದಿಲ್ಲ, ಮನೆಗೆ ಶ್ರೇಷ್ಠ ಅಂತೆ. ಲಕ್ಷ್ಮೀ ದೇವಿ ಯಾವಾಗಲೂ ನಮ್ಮ ಮನೆಗೆ ಇರ್ತಾಳಂತೆ. ಹಂಗಾಗಿ ಈ ಥರ ಅರ್ಶಿಣನ ಮನೆ ಬಾಗಿಲಿಗೆಲ್ಲ ಹಚ್ಚಿ ನಾವು ಅರ್ಶಿಣ ನಾವೆಷ್ಟು ಹಚ್ತೀವೋ ಅಷ್ಟು ಲಕ್ಷಣ ಕಾಣಿಸುತ್ತೆ ಮನೆ. ಲಕ್ಷ್ಮೀ ದೇವಿ ಯಾವಾಗಲೂ ನಮ್ಮ ಮನೆಯಲ್ಲೇ ನೆಲೆಸಿರ್ತಾಳಂತ. ಮತ್ತು ಈ ಥರ ರಂಗೋಲಿ ಹಾಕಿದ್ರಂತೂ ಇನ್ನೂ ಒಳ್ಳೆಯದಂತೆ. ಹಂಗಾಗಿ ನಾನು ಯಾವಾಗಲೂ ಪ್ರತಿ ಹಬ್ಬಕ್ಕೆ ಇವಾಗೆಲ್ಲ ನಾನು ಕಲ್ತಾಗೆಲ್ಲ ಎಲ್ಲ ಹಾಕ್ಕೊತಾ ಇರ್ತೀನಿ. ಮೊದಲು ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಅಲಂಕಾರ ಮಾಡಬೇಕು ಹೊಸ್ಲಿಗೆ. ನಾವೆಷ್ಟು ಹೊಸ್ಲಿನ ನಾವೆಷ್ಟು ಪೂಜೆ ಮಾಡ್ತೀವೋ ಅಷ್ಟು ನಮ್ಮ ಮನೆಗೆ ಒಳ್ಳೇದು ಹಾಕ್ಕೊತ ಹೋಗುತ್ತೆ. ನಾವು ಹೊಸ್ಲಿನ ತುಳಿಲಾರ್ದಂಗೆ ದಾಟಬೇಕು, ಅಷ್ಟು ಹೊಸ್ಲಿನ ಪೂಜೆ ಮಾಡಬೇಕು. ಬೆಳಗ್ಗೆ ಎದ್ದು ನಾವೆಷ್ಟು ಪೂಜೆ ಮಾಡ್ಕೊತವೋ ಅಷ್ಟು ನಮ್ಮ ಮನೆತನ ಬೆಳೀತಾ ಹೋಗುತ್ತೆ. ಹಂಗಾಗಿ ನಾವು ಹೊಸ್ಲಿನ ನಾವು ಪ್ರತಿ ಸರಿನೂ ಅರ್ಶಿನ ಕುಂಕುಮ ಹಚ್ಚಿ ಮತ್ತು ಅರ್ಶಿಣದಿಂದ ಅದನ್ನು ಬಳಿದು ಈ ಥರ ನಾವು ರಂಗೋಲಿನ ಹಾಕಬೇಕು. ರಂಗೋಲಿನ ಮೊದಲು ಸ್ಟಾರ್ ಹಾಕಬೇಕು. ಸ್ಟಾರ್ ಹಾಕಿ ಸುತ್ತೋರ್ದ ರೌಂಡ್ ಹಾಕಿ ನಂತರ ಆ ಕಡೆ 4 ಗೀಟು ಈ ಕಡೆ 4 ಗೀಟು ಹಾಕಬೇಕು. ಅಂದ್ರೆ ತುಂಬ ಶ್ರೇಷ್ಠ ಅಂತ ಈ ಥರ ರಂಗೋಲಿನ ಹಾಕಿದ್ನಂದರೆ. ಅದಕ್ಕೆ ನೀವು ಪ್ರಯತ್ನ ಪಡಿ, ರಂಗೋಲಿನ ಮನೆ ಬೆಳಗ್ತದಂತ ಈ ಥರ ರಂಗೋಲಿ ಹಾಕಿದ್ನಂದರೆ. ಹಾಗಾಗಿ ನಾನು ನಿಮಗೆ ವೀಡಿಯೋ ಮಾಡೋದು ತೋರಿಸಿದೆ. ಇದನ್ನು ನಾನು Sankranti ಹಬ್ಬಕ್ಕೆ ಮಾಡಿದ್ದೀನಿ. ಓಕೆ, ಮೊದಲೆಲ್ಲ ಅರ್ಶಿನ ಹಚ್ಚಿದೆ, ಕ್ಲೀನಾಗೆಲ್ಲ ತೊಳಿಬೇಕು ಬಾಗಿಲನ್ನ. ಒಂದು ಸ್ವಲ್ಪ ಗಲೀಜಿರಬಾರ್ದು, ಬಾಗಿಲ ಎಲ್ಲ ತೊಳೆದು ಈ ಥರನ ನಾವು ರಂಗೋಲಿ ಹಾಕಬೇಕು. ಮೊದಲು ಸ್ಟಾರ್ ಹಾಕಿ ನೆಕ್ಸ್ಟು ಆ ಕಡೆ ಈ ಕಡೆ ನಾಲ್ಕು ಗೀಟ್ ಹಾಕಿ ರೌಂಡ್ ಸುತ್ತಬೇಕು. ಈ ಥರ ಹಾಕಿದ್ವಿ ಅಂದರೆ ಮನೆ ಏಳಿಗೆ ಆಗುತ್ತೆ ನಮ್ಮದು. ಹಾಗಾಗಿ ಇದೇ ಥರ ಬೆಳಗ್ಗೆ ಎದ್ದು ನಾವು ಹೊಸ್ಲಿ ಪೂಜೆನ ಈ ಥರ ಮಾಡಬೇಕು. ಮಾಡಿದರೆ ತುಂಬ ಶ್ರೇಷ್ಠನೂ ಅಂತಾರೆ. ಹಾಗಾಗಿ ನಾವು ಹೊಸ್ಲಿಗೆ ಎಷ್ಟು ಗೌರವ ಕೊಡ್ತೀವೋ ಅಷ್ಟು ಒಳ್ಳೆಯದು. ಹಾಗಾಗಿ ನಾವು ಹೊಸ್ಲಿಗೆ ನಾವು ಪೂಜೆ ಮಾಡಬೇಕು. ನಾವು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಅರ್ಶಿನ ಕುಂಕುಮ ಹಚ್ಚಿ ಉದ್ದಿನ ಕಡ್ಡಿ ಬೆಳಗಿ ಈ ಥರ ಪೂಜಾ ರಂಗೋಲಿ ಹಾಕಿದ್ವಪ್ಪ ಅಂತಂದ್ರೆ ನಮ್ಮ ಮನೆ ಏಳಿಗೆ ಆಗುತ್ತೆ ಮತ್ತು ನಮ್ಮ ಮನೇಲಿ ಸುಖ ಶಾಂತಿ ನೆಮ್ಮದಿ ಎಲ್ಲ ಇರುತ್ತೆ. ಹಾಗಾಗಿ ನಮ್ಗೆ ಈ ಹಬ್ಬಕ್ಕೆ Sankranti ಹಬ್ಬಕ್ಕೆ ತೋರ್ಸೋಣ ಅಂತಂದು ನಾನು ನಿಮ್ಗೆ ತೋರಿಸಿದೆ. ನೆಕ್ಸ್ಟು ನಾನು ಇವಾಗ ಎಳ್ಳು ಬೆಲ್ಲ ರೆಡಿ ಮಾಡಬೇಕು Sankranti ಹಬ್ಬಕ್ಕೆ. ಬನ್ನಿ ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ಮೊದಲು ಒಂದು ಬಟ್ಲು ಒಣ ಕೊಬ್ಬರಿ ತೊಗೊಂಡೆ, ಸ್ವಲ್ಪ ಶೇಂಗಾ ಒಂದು ಬಟ್ಲು ಶೇಂಗಾ ತೊಗೊಂಡೆ ಮತ್ತು ಎಳ್ಳು ಬೇಕಾಗುತ್ತೆ. ನೆಕ್ಸ್ಟು ಅದಕ್ಕೆ ಸಕ್ಕರೆ ಪಾವು ಇವು ಇರ್ತದಲ್ಲ ಅವನ್ನ ತೊಗೊಂಡೆ. ತೊಗೊಂಡು ನೆಕ್ಸ್ಟ್ ನಾನು ಏನು ಮಾಡಿದ್ನಪ್ಪ ಅಂತಂದರೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಒಂದು ಬಟ್ಲದಷ್ಟು ಅಂದರೆ ಶೇಂಗಾ ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಹುರಿದಿಟ್ಕೋಬೇಕು. ಈ ಚಳಿಗಾಲದಲ್ಲಿ ಈ ಥರದ ಎಳ್ಳು ಬೆಲ್ಲ ತಿಂದ್ವಪ್ಪ ಅಂತಂದರೆ ಚಳಿ ತಡ್ಕೊಳೋ ಅಷ್ಟು ಶಕ್ತಿ ಬರುತ್ತೆ. ಹಾಗಾಗಿ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ರೊಟ್ಟಿ, ಸಜ್ಜಿ ರೊಟ್ಟಿ ಈ ಥರದ್ದೆಲ್ಲ ಮಾಡ್ತಾರೆ. ಹಾಗಾಗಿ ನಾನು ಎಳ್ಳು ಬೆಲ್ಲ ಮಾಡೋಣ ಅಂತಂದು ಬೆಳಗ್ಗೆ ಎದ್ದು ದೇವ್ರ ಪೂಜೆ ಎಲ್ಲ ಮಾಡಿ ಎಳ್ಳು ಬೆಲ್ಲ ರೆಡಿ ಮಾಡಿ ಇವಾಗ ಎಳ್ಳು ಸಣ್ಣ ಉರಿಯಲ್ಲಿ ಬಿಳಿ ಎಳ್ಳು ತೊಗೊಂಡಿದ್ದೆ. ಸಣ್ಣ ಉರಿಯಲ್ಲಿ ಇವನ್ನ ಹುರ್ಕೋಬೇಕು. ಹುರ್ಕೊಂಡು ಸೈಡ್ ಎತ್ತಿಟ್ಕೊಬೇಕು. ಮತ್ತು ಶೇಂಗಾನು ಇವಾಗ ಹುರ್ದು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಎರಡನ್ನೂ ನಾವು ಮಿಕ್ಸ್ ಮಾಡಬೇಕು. ಹಬ್ಬ ಬಂತಂದರೆ ಹೆಣ್ಮಕ್ಳು ಸೀರೆ ಉಟ್ಕೊಂಡು ಚೆಂದಾಗಿ ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ಬಂಡೆ ಎಲ್ಲ ತೊಳೆದು ಹೊರಗೆಲ್ಲ ರಂಗೋಲಿ ಹಾಕಿ ಹೊಸ್ಲಿ ಪೂಜೆ ಮಾಡಿ ದೇವ್ರ ಪೂಜೆ ಮಾಡಿ ಈ ಥರ ಎಲ್ಲ ಮಾಡಿದರೆ ಏನೋ ಒಂಥರ ಮನೆಗೆಲ್ಲ ಅಲಂಕಾರ ಇದ್ದ ಮನೆಗೆ ಸುಖ ಶಾಂತಿ ನೆಮ್ಮದಿ ಇರುತ್ತೆ ಯಾವಾಗಲೂ. ಅದಕ್ಕೆ ಇವಾಗ ನಾನು ಸಂಕ್ರಾಂತಿಗೆ ಇವಾಗ ನಾನು ಎಳ್ಳು ಬೆಲ್ಲ ಕಲಿಸ್ತಾ ಇದ್ದೀನಿ. ಕೊಬ್ಬರಿನ ತುರಿದಿಟ್ಕೊಂಡೆ ಮತ್ತು ಎಳ್ಳು ಹುರಿದಿಟ್ಕೊಂಡಿದ್ದೆ. ಇವಾಗ ಸಕ್ಕರೆದ ಸ್ಟಾರ್ ಹುಡುಗರು ಇಷ್ಟಪಟ್ಟು ತಿಂತಾರೆ ಇವನ್ನ, ಹಾಗಾಗಿ ನಾನು ಹುಡುಗರಿಗೋಸ್ಕರ ಅವನ್ನ ತೊಗೊಂಡು ಬಂದೆ. ಇವಾಗ ಶೇಂಗಾ ಕಲಿಸ್ತಾ ಇದ್ದೀನಿ. ನಮಗೆ ಎಷ್ಟೆಷ್ಟು ಬೇಕಾಗುತ್ತೋ ಒಂದೊಂದು ಬಟ್ಲನ ಎಲ್ಲ ಸರಿ ಸುಮಾರಾಗಿ ಕಲಿಸ್ಕೋಬೇಕು. ನಾನು ಅರ್ಧ ಬಟ್ಲದಷ್ಟು ಬೆಲ್ಲ ಹಾಕ್ಕೊಂಡೆ. ಇವಾಗ ಎಲ್ಲ ಚೆನ್ನಾಗಿ ಕೈ ಆಡಬೇಕು. ಇದಕ್ಕೆ ಪುಟಾಣಿ ಒಂದು ಹಾಕಬೇಕಾಗಿತ್ತು, ನಾನು ಮಿಸ್ ಮಾಡಿದೆ ಪುಟಾಣಿ ಹಾಕೋದು. ಬೆಲ್ಲ ನಾವು ತಿಂತಂದರೆ ಶಕ್ತಿನೂ ಬರುತ್ತೆ, ಹಾಗಾಗಿ ಒಳ್ಳೆ ಕಫ ಗಟ್ಟೋದಿಲ್ಲ. ಹಾಗಾಗಿ ಕಫ ಇರ್ಲಾರ್ದಂಗೆ ಇರಬೇಕಪ್ಪ ಅಂದರೆ ಈ ಚಳಿಗಾಲದೊಳಗೆ ಬೆಲ್ಲ ತಿಂತಾ ಇರಬೇಕು. ನಾವು ಬೆಲ್ಲ ತಿನ್ಬೇಕಂದ್ರೆ ತಿನ್ನೋಕ್ಕಾಗೋದಿಲ್ವಲ್ಲ, ಅದಕ್ಕೆ ಈ ಥರ ಕಲಿಸಿ ತಿಂದ್ವಿ ಅಂದರೆ ಆರೋಗ್ಯನೂ ಚೆನ್ನಾಗಿರುತ್ತೆ. ಹಬ್ಬ ಎದಕ್ಕೆ ಬರ್ತದಂತಂದರೆ ನಮ್ಮ ದೇಹದಲ್ಲಿರುವ ರೋಗಗಳನ್ನು ಯಾವ್ಯಾವ ಯಾವ ಥರ ತಡೆಗಟ್ಟಬೇಕು ಅಂತಂದು ಅದಕ್ಕೆ ಆವಾಗವಾಗ ಈ ಥರ ಹಬ್ಬ ಬಂದು ನಮಗೆ ಎಚ್ಚರ ಮಾಡ್ತಾವೆ, ಈ ಥರ ಇರ್ರಿ ಅಂತಂದು. ಓಕೆ ಫ್ರೆಂಡ್ಸ್, ನಂದು Sankranti Abba ಈ ಥರ ಆಗಿದೆ, ಪೂಜೆ ಈ ಥರ ಆಗಿದೆ, ಹೇಗಿದೆ ಅಂತ ಲೈಕ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡಿ ನೋಡಿ ಫ್ರೆಂಡ್ಸ್. ಇವಾಗ ನಾನು ಮನೆಯಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಇವಾಗ ಹಂಪಿಗೆ ಬಂದಿದ್ದೀನಿ. ಹಂಪಿಯಲ್ಲಿ ತುಂಬ ಕ್ರೌಡ್ ಇತ್ತು ಸಂಕ್ರಾಂತಿ ಹಬ್ಬಕ್ಕೆ, ಎಲ್ಲೆಲ್ಲೂ ಜಾಗನೇ ಬಿಡ್ತಾ ಇರಲಿಲ್ಲ. ಹಾಗಾಗಿ ಹಂಗೆ ತೂರ್ಕೊಂಡು ತೂರ್ಕೊಂಡು ಬಂದ್ವಿ. ಫುಲ್ಲು ರಶ್ ಇತ್ತು, ಕ್ಯೂನೇ ಇತ್ತು ದೇವಸ್ಥಾನದೊಳಗಂತೂ. ಬಟ್ ಹಂಪಿಗೆ ಒಂದು ಸರಿ ಬಂದು ಹೋದ್ವಿಯಪ್ಪ ಅಂದರೆ ಏನೋ ಒಂಥರ ಶಕ್ತಿ ಬಂದಂಗೆ ಆಗುತ್ತೆ. ಹಾಗಾಗಿ ನಾವು ಅವಾಗವಾಗ ವಿಸಿಟ್ ಮಾಡ್ತಾನೇ ಇರ್ತೀವಿ ಸಂಕ್ರಾಂತಿ ಹಬ್ಬಕ್ಕೆ ಅಥವಾ ಒಟ್ಟು ಯಾವ್ದಾರು ಹಬ್ಬಕ್ಕೆ. ಈ ಥರ ವಿಶೇಷ ದಿನದೊಳಗೆ ಇಲ್ಲಿ ಬಂದು ದರ್ಶನ ಮಾಡಿದ್ವಪ್ಪ ಅಂತಂದರೆ ನಮಗೂ ಒಳ್ಳೆಯದಾಗುತ್ತೆ. ಹಾಗಾಗಿ ನಾನು ಆ ಸಂಕ್ರಾಂತಿ ಹಬ್ಬಕ್ಕೆ ಬಂದೆ. ಬುತ್ತಿ ಕಟ್ಕೊಂಡು ಬರಬೇಕಾಗಿತ್ತು, ಆದರೆ ಬುತ್ತಿ ಕಟ್ಕೊಂಡ್ಲಾರ್ದಂಗೆ ಹಂಗೆ ಮನ್ಯಾಗೆ ಟಿಫಿನ್ ಮಾಡಿಕೊಂಡು ಹಂಗೆ ಹಂಗೆ ಇಬ್ಬರೆಲ್ಲ ಸುತ್ತಾಡ್ಕೊಂಬರೋಣ ಅಂತಂದು ಬಂದ್ವಿ. ಹಂಪಿನ ಎಷ್ಟು ನೋಡಿದ್ರೂ, ಎಷ್ಟು ಸಾರಿ ನೋಡಿದ್ರು ಬೇಜಾರು ಆಗೋದಿಲ್ಲ, ಅಷ್ಟು ಉಲ್ಲಾಸ ಅನಿಸುತ್ತೆ. ನೋಡಿ, ಇದು ಕಲ್ಯಾಣಿ. ಇದರಲ್ಲಿ ಮೀನಂತೂ ಫುಲ್ಲು ಚೆನ್ನಾಗಿದ್ವು, ಎಷ್ಟೊಂದು ವಿಲ ವಿಲ ಒದ್ದಾಡ್ತಾಯಿದ್ವು. ನನಗಂತೂ ತುಂಬ ಖುಷಿ ಆಯಿತು. ಅಲ್ಲೆಲ್ಲ ಕಲ್ಲಿನಿಂದ ಮಾಡಿರೋಂತಹ ಆಕೃತಿಗಳನ್ನೆಲ್ಲ ನೋಡಿದೆ. ಸರ ಆಯಿತು, ಬಳೆ ಆಯಿತು, ಮತ್ತು ಆರ್ಟಿಫಿಷಿಯಲ್ ವಸ್ತುಗಳಾಯಿತು ಮನೆಗೆ, ಮತ್ತು ಬ್ಯಾಗ್ಸ್ ಆಯಿತು, ಎಲ್ಲ ತುಂಬ ತುಂಬ ಖುಷಿ ಅನ್ನಿಸ್ತಾ ಇತ್ತು. ನಾನೇನು ತೊಗೊಳ್ಳಿಲ್ಲ, ಬಟ್ ನೋಡಿದೆ ಇಷ್ಟು. ಆ ಹಂಪೆಯಲ್ಲಿ ಯಾವಾಗಲೂ ಇದು ಒಂದು ಕ್ರೇಜ್ ಇರುತ್ತೆ ತೊಗೊಳೋದು. ನನಗಂತೂ ಭಾಳ ಖುಷಿ ಆಯಿತು. ನೋಡಿ ನೋಡಿ ಬಂದೆ. ಕಲ್ಲಿನ ಅವನ್ನೆಲ್ಲ ಮಾಡಿರ್ತಾರಲ್ಲ ಕೆತ್ತನೆಗಳನ್ನು, ಅವನ್ನ ಎಷ್ಟು ಇಷ್ಟ ಆಗ್ತದೆ ನನಗೆ, ತುಂಬ ಇಷ್ಟ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಿಮಗೆ ಈ ಥರ ವಿಡಿಯೋ ಇಷ್ಟ ಆಯ್ತಂದರೆ ಪ್ಲೀಸ್ ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತು ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಇನ್ನು ನಾನು ಇನ್ನೂ ತೋರಿಸ್ತಾ ಇದ್ದೀನಿ ಹಂಪೆಯಲ್ಲಿ ಏನೇನು ಮಾಡಿದ್ವಿ ಅಂತಂದು. ಕಲ್ಯಾಣಿಗೆ ಹೋಗಿ ಎಲ್ಲ <clears throat> ನೋಡಿ ನಮಸ್ಕಾರ ಮಾಡಿ. ಕಲ್ಯಾಣಿ ಇದು ಹಂಪಿ ಗುಡಿಯಿಂದನೇ ಇರೋದು ಕಲ್ಯಾಣಿ. ಈ ಥರ ಎಲ್ಲ ನೋಡಿಕೊಂಡು ಫುಲ್ ಖುಷಿ ಆಯಿತು ಹಂಪೆ ನೋಡಿದ್ದಕ್ಕೆ. ಮತ್ತು ಆನೆಗುಂದಿಗೆ ಹೋಗಿದ್ವಿ. ಅಲ್ಲಿ ಅಂತೂ ಇನ್ನೂ ಖುಷಿ ಆಯಿತು. ಮತ್ತು ಗಗನ್ ಮಹಲ್ ಅಂತ ನೋಡಿದ್ವಿ. ಅದು ಒಂದು ವಿಡಿಯೋ ಹಾಕ್ತೀನಿ ಮುಂದಿನ ವಿಡಿಯೋದಲ್ಲಿ. ನೋಡಿ, ಇಷ್ಟೆಲ್ಲ ಇದು ದೇವ್ರ ಸಾಮಾನು ಎಲ್ಲ ಬಂದಿದ್ವು. ನನಗಂತೂ ವೆರೈಟಿ ವೆರೈಟಿ ಅನ್ಸಾತಿತ್ತು. ಅದಕ್ಕೆ ತೋರ್ಸೋಣ ಅಂತ ತೋರಿಸಿದೆ. ಬಟ್ ಭಾಳ ರೇಟ, ನೋಡಿ ತೊಗೋಬೇಕು. ಬ್ಯಾಗ್ಸ್ ಎಲ್ಲ ವೆರೈಟಿ ವೆರೈಟಿ ಬ್ಯಾಗ್ಸ್ ಎಲ್ಲ ಬಂದಿದ್ವು, ನೋಡಿ ತೊಗೊಳ್ಳಿ. ಓಕೆ ಫ್ರೆಂಡ್ಸ್, ನಮ್ಮ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಏನಿದ್ರೂ ಕಾಮೆಂಟ್ ಮಾಡಿ ಫ್ರೆಂಡ್ಸ್ ಈ ವಿಡಿಯೋ ನೋಡಿದ ಮೇಲೆ. Okay, thank you so much.